ಅಂತ ಹೇಳಿದರೆ ಸಿಸ್ಟಮ್ಮು ಇನ್ಮೇಲೆ ನಡೆಯೋದಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ಅದನ್ನು ನಾವು ಡಿಸ್ಪ್ರೂವ್ ಮಾಡಬೇಕು ಅಂತೇಳಿ ಇದು ಎಲ್ಲ ಮಾಡಿ ಕ್ರಮ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಪರ್ಟಿಕ್ಯುಲರ್ಲಿ ಸಿಸಿಬಿ ಎನ್ಕ್ವೈರಿ ಮಾಡ್ತಿದ್ದಾರೆ. ಅದಾದಮೇಲೆ ಏನು ಅಂತ ಗೊತ್ತಾಗುತ್ತೆ. ಹಂಗೇನಾದ್ರು ಇದ್ದರೆ ಕ್ರಮ ತಗೊಳ್ತೀವಿ.
ಸರ್, ರಾಜ್ಯದಲ್ಲಿ ಕೈ ಸರ್ಕಾರ ಇದೆಯಾ ಅಥವಾ RSS ಸರ್ಕಾರ ಇದೆಯಾ ಅನ್ನುವಂಥ ಡೌಟ್ ಆಗ್ತಿದೆ ಅಂತ ಹೇಳಿ BK Hariprasad ಅವರ
BK Hariprasad ಅವರ ವಿಚಾರ.
ಅವರವರ
ಸಿಸಿಬಿ ಅಧಿಕಾರಿಗಳವರನ್ನ ವಿಚಾರಣೆಗೇನೋ ಹೋಗಿದ್ರಂತೆ ಸರ್.
ವಿಚಾರಣೆ ಏನು?
ಕರೆದಿದ್ರಂತೆ.
ಅದಕ್ಕೆ ಬಂಧನ ಮಾಡಿ ನೀವು ಯಾಕೆ ಇದು ರೀತಿ ಮಾಡ್ತಾ ಇದ್ದೀರಾ?
ಸೊ ಹಾಗಾಗಿ
ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ನಾನು ಗಮನಿಸಿದ್ದೇನೆ. ಅಧಿಕಾರಿಗಳು ಅವ್ರ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಬದಲು ಕಾನೂನಲ್ಲಿ ಏನು ಕ್ರಮ ತಗೊಳ್ಬೇಕು ಅದನ್ನು ಅಧಿಕಾರಿಗಳು ತಗೊಂಡಿದ್ದಾರೆ.
ಅವರಲ್ಲೇ ಮತ್ತೊಂದು ಪ್ರಶ್ನೆ ಎತ್ತಾರೆ. ಯಾಕಂತ ಹೇಳಿದ್ರೆ ಅನಂತ್ ಕುಮಾರ್ ಹೆಗಡೆ ಬೇರೆ ಬೇರೆಯವ್ರಿಗೆ ಈ ತೀರಿ ವಿರುದ್ಧ ಮಾತಾಡಿದವ್ರಿಗೆ ಕೊಟ್ಟಿಲ್ಲ, ಪಕ್ಷದವ್ರಿಗೆ ಇದ್ದರಿಗೆ ಕೊಟ್ಟರು ಅಂತ.
ಎಲ್ಲರಿಗೂ ಅನಂತಕುಮಾರ್ ಹೆಗಡೆಗೆ ಈಗಾಗಲೇ FIR ಆಗಿದೆ, ಆಯಿತಾ. ಪ್ರಭಾಕರ್ ಭಟ್ರಿಗೆ ಅವರಿಗೆ FIR ಆಗಿದೆ, ಚಾರ್ಜ್ ಶೀಟ್ ಆಗ್ತಾ ಇದೆ. ಆಮೇಲೆ ಎಲ್ಲರಿಗೂ ಕೂಡ ಮಾಡ್ತಾರೆ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ನನಗೆ ಬೇರೆ ಇರುತ್ತಾ? ನನಗೆ ಕಾನೂನು ಬೇರೆ ಇರೋದಿಲ್ಲ.
ಸರ್, ಕಾಂಗ್ರೆಸ್ನಲ್ಲೇ ಒಳಸಂಚು ಮಾಡಿ ಅವರ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿ.
ಆ ರೀತಿ ಇಲ್ಲಮ್ಮ, ಆ ಥರ ಏನು ಯಾರೂ ಒಳಸಂಚು ಮಾಡಿರ್ತಕ್ಕಂಥದ್ದಿಲ್ಲ. ಯಾರೂ ಅವರಿಗೆ ತೊಂದರೆ ಮಾಡಬೇಕು ಅಥವಾ ಬೇರೆ ರೀತಿಯಲ್ಲಿ ಅವರಿಗೆ ರಾಜಕೀಯವಾಗಿ ಏನಾದರೂ ಇದು ಮಾಡಬೇಕು ಅನ್ನೋದು ಯಾವುದು ಏನು ನನಗೆ ಕಾಣಿಸ್ತ ಅಂತ ಹೇಳಿದರೆ ಸಿಸ್ಟಮ್ಮು ಇನ್ಮೇಲೆ ನಡೆಯೋದಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ಅದನ್ನು ನಾವು ಡಿಸ್ಪ್ರೂವ್ ಮಾಡಬೇಕು ಅಂತೇಳಿ ಇದು ಎಲ್ಲ ಮಾಡಿ ಕ್ರಮ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಪರ್ಟಿಕ್ಯುಲರ್ಲಿ ಸಿಸಿಬಿ ಎನ್ಕ್ವೈರಿ ಮಾಡ್ತಿದ್ದಾರೆ. ಅದಾದಮೇಲೆ ಏನು ಅಂತ ಗೊತ್ತಾಗುತ್ತೆ. ಹಂಗೇನಾದ್ರು ಇದ್ದರೆ ಕ್ರಮ ತಗೊಳ್ತೀವಿ.
ಸರ್, ರಾಜ್ಯದಲ್ಲಿ ಕೈ ಸರ್ಕಾರ ಇದೆಯಾ ಅಥವಾ RSS ಸರ್ಕಾರ ಇದೆಯಾ ಅನ್ನುವಂಥ ಡೌಟ್ ಆಗ್ತಿದೆ ಅಂತ ಹೇಳಿ BK Hariprasad ಅವರ
BK Hariprasad ಅವರ ವಿಚಾರ.
ಅವರವರ
ಸಿಸಿಬಿ ಅಧಿಕಾರಿಗಳವರನ್ನ ವಿಚಾರಣೆಗೇನೋ ಹೋಗಿದ್ರಂತೆ ಸರ್.
ವಿಚಾರಣೆ ಏನು?
ಕರೆದಿದ್ರಂತೆ.
ಅದಕ್ಕೆ ಬಂಧನ ಮಾಡಿ ನೀವು ಯಾಕೆ ಇದು ರೀತಿ ಮಾಡ್ತಾ ಇದ್ದೀರಾ?
ಸೊ ಹಾಗಾಗಿ.
ಅವ್ರ ಅಭಿಪ್ರಾಯ ಹೇಳಿದ್ದಾರೆ, ನಾನು ಗಮನಿಸಿದ್ದೇನೆ. ಅಧಿಕಾರಿಗಳು ಅವ್ರ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ನಾವು ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು ಬದಲು ಕಾನೂನಲ್ಲಿ ಏನು ಕ್ರಮ ತಗೊಳ್ಬೇಕು ಅದನ್ನು ಅಧಿಕಾರಿಗಳು ತಗೊಂಡಿದ್ದಾರೆ.
ಅವ್ರ.